ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸಮಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿತಃ. ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾಮಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ನಿನ್ನೆ ದಿವಸ 10 ಪರ್ವತಗಳನ್ನ ದಾನ ಮಾಡುವಂತಹ ವಿಧಾನ ಹೇಗೆ, ಅದರಲ್ಲಿ ಮೊದಲನೇದ ಪರ್ವತ ಧಾನ್ಯದ ಪರ್ವತದ ಬಗ್ಗೆ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಇವತ್ತು ಎರಡನೇದಾಗಿ ಲವಣಾಚಲ ಉತ್ತಮಂ, ಎಲ್ಲರಿಗೂ ಮಾಡಲಿಕ್ಕೆ ಬರುವಂತಹ ಉಪ್ಪಿನ ಪರ್ವತ, ಅದನ್ನು ದಾನ ಕೊಡೋದು ಹೇಗೆ, ಅದರಿಂದ ಏನು ಫಲ ಅಂತ ಕೇಳಿದ್ರೆ, ಯಸ್ಮಾತ್ ಪ್ರದಾನ್ ನರೋ ಲೋಕ ಅವಾಪ್ನೋತಿ, ಅಂದ್ರೆ ಯಾರು ಈ ಲವಣ ಪರ್ವತವನ್ನು ದಾನವನ್ನಾಗಿ ಕೊಡ್ತಾರೋ ಅವನಿಗೆ ಒಳ್ಳೆಯ ಲೋಕ ಪ್ರಾಪ್ತಿ ಆಗ್ತಾ ಇದೆಪಾ. ಅದನ್ನು ಕೊಡೋದು ವಿಧಾನ ಹೇಗೆ ಅದನ್ನು ಹೇಳ್ರಿ ಎಂದು. ಅದಕ್ಕೆ ನಾರದರ ಪ್ರಶ್ನೆಗೆ ರುದ್ರದೇವರು ಉತ್ತರವನ್ನು ನೀಡ್ತಾ ಇದ್ದಾರೆ. ಉತ್ತಮ ಷೋಡಶ ದ್ರೋಣೈ, ಅಂದ್ರೆ 16 ಕೊಳಗಗಳಿಂದ ಕೊಡುವಂತಹ ಉಪ್ಪು ಅದು ಉತ್ತಮವಾದ ಒಂದು ದಾನ. ಇನ್ನು 8 ಅದು ಮಧ್ಯಮ, ಇನ್ನು 4 ಅದು ಅಧಮ. ದ್ರವ್ಯದ ಅನುಕೂಲತೆ ಇಲ್ಲದೆ ಇರುವಂತಹ ವ್ಯಕ್ತಿ ತನ್ನ ಶಕ್ತಿಗೆ ಅನುಗುಣವಾಗಿ, ಯಾವತ್ತೂ ಶಾಸ್ತ್ರ ತೊಂದರೆಯನ್ನ ಮಾಡಿಕೊಂಡು ನೀನು ದಾನ ಕೊಡು ಅಂತ ಯಾವತ್ತೂ ಹೇಳೋದಿಲ್ಲ ಶಾಸ್ತ್ರ. ನಿನ್ನ ಯೋಗ್ಯತಾನುಸಾರವಾಗಿಯೇ ಮಾಡಬೇಕು, ಪ್ರಾಮಾಣಿಕತನ ಇರಬೇಕು ದಾನದಲ್ಲಿ. ಯಾವಾಗ್ಲೂ ದೇವರ ಮುಂದೆ ನಾವು ನಿಂತು ಹೇಳಿದ್ರೆ ಹೌದು ದೇವರು ಅನ್ಬೇಕು, ಇಲ್ಲಪ್ಪ ನೀ ಮಾಡ್ತಿರೋದು ಸರಿ ಇದೆ ಅನ್ನೋಷ್ಟರ ಮಟ್ಟಿಗೆ ದೇವರ ಮುಂದೆ ಪ್ರಾಮಾಣಿಕತನ ಇರಬೇಕು. ದೇವರನ್ನ ಮುಚ್ಚಿ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತೇನ ವಿನಾ ತೃಣಮಪಿ ಚಲತಿ, ಎಲ್ಲ ಕಡೆ ಭಗವಂತ ಇದ್ದಾನೆ. ಹಾಗಾಗಿ ಉತ್ತಮವಾದ ದಾನವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕಪ್ಪ. ಅದರಲ್ಲೂ ನಾನೀಗ ಹೇಳಿದ ಹಾಗೆ ಒಂದು ಕೊಳಗಕ್ಕೆ ಕಡಿಮೆ ಇಲ್ಲದಂತೆ ಕನಿಷ್ಠ ಪಕ್ಷ ಆ ಪರ್ವತವನ್ನ ತಯಾರು ಮಾಡಬೇಕು.
ತಯಾರು ಮಾಡಿ ದಾನವನ್ನಾಗಿ ಕೊಡಬೇಕು. ಹಿಂದೆ ನಾನು ನಿನ್ನೆ ದಿವಸ ನಾನು ಹೇಳಿದ ಹಾಗೆ ಬ್ರಹ್ಮಾದಿ ಎಲ್ಲ ದೇವತೆಗಳಿಗೆ ಆಹುತಿಯನ್ನ ದಾನ ಕೊಡಬೇಕು. ಅದರಲ್ಲೂ ಸುವರ್ಣದ ಪ್ರತಿಮೆಯನ್ನ ಮಾಡಿ ದಾನ ಕೊಡಬೇಕು ಅಂತ ಹೇಳ್ತಾರೆ. ಇದು ಭಾರಿ ವಿಶೇಷವಾಗಿರುವಂತಹ ಫಲವನ್ನು ಕೊಡುವಂಥದ್ದು. ಯಾರು ಈ ರೀತಿಯಾಗಿ ಸುವರ್ಣದ ಪ್ರತಿಮೆಯನ್ನ ಮಾಡಿ ದಾನ ಕೊಡ್ತಾರೋ ಅವರಿಗೆ ವಿಶೇಷವಾದ ಭಗವಂತನ ಅನುಗ್ರಹ. ವ್ರತ ಮಾಡಬೇಕಾದ್ರೆ ಇನ್ನೊಂದೆರಡು ಮಾತುಗಳನ್ನು ಹೇಳ್ತಾರೆ, ಎಲ್ಲರಿಗೂ ಸಂಬಂಧಪಟ್ಟಿರುವಂಥದ್ದು. ದಾನ ಮಾಡಬೇಕಾದ್ರೆ ಶುದ್ಧವಾದ ಮನಸ್ಸಿನಿಂದ ದಾನ ಮಾಡಬೇಕಂತ, ಒತ್ತಾಯದಿಂದ ದಾನ ಮಾಡೋದಲ್ಲ. ಜೊತೆಗೆ ರಾತ್ರಿಯಲ್ಲಿ ಜಾಗರಣೆಯನ್ನ ಮಾಡಬೇಕಂತ. ಕುರ್ಯಾ ಜಾಗರಣಂ ಚಾಪಿ ದಾನ ಮಂತ್ರ ನಿಬೋಧತ. ಅಂದ್ರೆ ದಾನ ಕೊಡುವಂತಹ ದಿವಸ ಶುದ್ಧವಾದ ಮನಸ್ಸಿನಿಂದ ದಾನ ಕೊಟ್ಟ ಮೇಲೆ ಅವತ್ತು ವಿಶೇಷವಾಗಿ ರಾತ್ರಿ ಜಾಗರಣೆಯನ್ನು ಮಾಡಬೇಕು. ಅದರಲ್ಲೂ ದಾನ ಕೊಡ್ತಾ ಇದ್ದೀವಲ್ಲ, ಲವಣ ಅಂದ್ರೆ ಉಪ್ಪು, ಅದರ ಮಹಿಮೆಯನ್ನ ಹೇಳ್ತಾರೆ. ಎಷ್ಟು ಅದರದ ಮಹತ್ವ ಇದೆ ದಾನದ ಮಂತ್ರದಲ್ಲಿ ಬರ್ತದೆ. ಸೌಭಾಗ್ಯ ಸರ್ವ ಅಂದ್ರೆ ಯಾರು ಈ ಉಪ್ಪನ್ನ ದಾನ ಕೊಡ್ತಾರೋ ಅವರು ಸೌಭಾಗ್ಯವನ್ನ ಪಡಿತಾ ಇದ್ದಾರೆ. ಸೌಭಾಗ್ಯ ನಮಗೆ ಬೇಕಾಗಿರೋದು ಅತ್ಯಂತ ಅವಶ್ಯಕ. ಬರೇ ಹೆಣ್ಣು ಮಕ್ಕಳಿಗೆ ಅಂತ ಅಷ್ಟೇ ಅಲ್ಲ, ಎಲ್ಲರಿಗೂ ಬೇಕು ಸೌಭಾಗ್ಯ. ಅದರಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳು, ಸ್ತ್ರೀಯರಿಗೆ ಬೇಕಾಗಿರುವಂಥದ್ದು ಅದು ಈ ಲವಣಾಚಲ ದಾನದಿಂದ, ಅಂದ್ರೆ ಉಪ್ಪಿನ ಪರ್ವತದ ದಾನದಿಂದ ಬರ್ತಾ ಇದೆ. ಅದಕ್ಕೆ ಅಂತಾರೆ ನೋಡಿ, ಸಾಮಾನ್ಯವಾಗಿ ಹೇಳ್ತಿರ್ತಾರೆ, ಅಡಿಗೆ ಮಾಡಿ ಬಡಿಸಬೇಕಾದ್ರೆ ಹೇಳ್ತಾರೆ ಎಲ್ಲ ಚೆನ್ನಾಗಾಗಿದೆ, ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ. ಎಷ್ಟೇ ನೀವು ಅಡಿಗೆ ಮಾಡಿದ್ರು ಉಪ್ಪನ್ನ ಹಾಕ್ಲಿಲ್ಲ ಅಂದ್ರೆ ರುಚಿ ಬರೋದಿಲ್ಲ. ಹಾಗೆ ಮತ್ತ ಹಂಗಂತ ಹೇಳಿ 1 kg ಉಪ್ಪು ಹಾಕಿದ್ರೆ ಅಡಿಗೆ ಕೆಟ್ಟು ಹೋಗ್ತದೆ. ಹಾಗಾಗಿ ಅದನ್ನೆಲ್ಲ ಹೇಳ್ತಾರೆ, ತದ್ದಾನ ಕರ್ತೃತ್ವೇನ ತ್ವಮ್ಮಾಹಿ ನಗೋತ್ತಮ. ರಸಗಳಲ್ಲೇ ಪ್ರಧಾನವಾದ ರಸ ಅದು ಲವಣಂಬಿನ. ಲವಣ ಇಲ್ಲದೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇಕಾದಷ್ಟು ಅಡಿಗೆ ಮಾಡ್ರಿ ನೀವು, ಉಪ್ಪೇ ಹಾಕ್ಲಿಲ್ಲ ಅಂದ್ರೆ ರುಚಿ ಬರೋದಿಲ್ಲಪ್ಪ. ಹಾಗಾಗಿ ಪಾರ್ವತಿ ಮತ್ತು ಪರಮೇಶ್ವರನಿಗೆ ಅತ್ಯಂತ ಪ್ರೀತಿಕರವಾಗಿರುವಂಥದ್ದು ಪ್ರಿಯಂಚ ಶಿವಯೋರ್ ನಿತ್ಯಂ ತಸ್ಮಾ ಶಾಂತಿ ಪ್ರಯಚ್ಛಮೇ. ಈ ಉಪ್ಪನ್ನ ನಾನು ದಾನವನ್ನಾಗಿ ಕೊಡ್ತಾ ಇದ್ದೀನಿ, ಆ ರುದ್ರದೇವರ ಮತ್ತು ಪಾರ್ವತಿಯ ವಿಶೇಷವಾದ ಅನುಗ್ರಹ ನಮ್ಮ ಮೇಲಾಗಲಿ. ಭಗವಂತನ ಶರೀರದಿಂದ ಇಡೀ ಬ್ರಹ್ಮಾಂಡ ಉತ್ಪತ್ತಿಯಾಗಿರುವಂಥದ್ದು, ಬ್ರಹ್ಮದೇವರು ಉತ್ಪತ್ತಿಯಾಗಿರುವಂಥದ್ದು, ಎಲ್ಲವೂ ಭಗವಂತನಿಂದ ನಡೆಯುವಂಥದ್ದು. ಅದನ್ನಿಲ್ಲಿ ಹೇಳ್ತಾರೆ, ವಿಷ್ಣು ದೇಹ ಸಮದ್ಭೂತಂ ಯಸ್ಮಾತ್ ಆರೋಗ್ಯ ವರ್ಧನಂ. ಬೇಕಾದಷ್ಟು ನೀವು ಊಟ ಮಾಡಿದ್ರು ಉಪ್ಪನ್ನ ತಿನ್ಲಿಲ್ಲ ಅಂದ್ರೆ ನಿಮ್ಮ ಆರೋಗ್ಯ ಸರಿ ಸುಧಾರಿಸೋದಿಲ್ಲ. ವೈದ್ಯರ ಹತ್ರ ಹೋದ್ರೆ ಹೇಳ್ತಾರೆ, ಉಪ್ಪನ್ನ ತಿಂದಿಲ್ಲ ನೀವು, ಅದಕ್ಕೆ ನಿಮಗೆ ಹಿಂಗೆಲ್ಲ ಆಗ್ತಾ ಇದೆ. ಅದಕ್ಕೆ ಅಷ್ಟು ಮುಖ್ಯವಾಗಿರುವಂಥದ್ದು ಆ ಉಪ್ಪು ಆರೋಗ್ಯಕ್ಕೆ, ಅಡಿಗೆಯಲ್ಲಿ. ಅದನ್ನಿಲ್ಲಿ ಹೇಳ್ತಾರೆ. ಅಂತಹ ಉಪ್ಪನ್ನ ನಾನು ಪರ್ವತದ ರೂಪದಲ್ಲಿ, ತಸ್ಮಾತ್ ಪರ್ವತ ರೂಪೇಣ ಪಾಹಿ ಸಂಸಾರ ಸಾಗರ, ನಾನು ದಾನ ಕೊಡ್ತಾ ಇದ್ದೇನೆ, ನನ್ನ ಈ ಸಂಸಾರ ಸಾಗರದಿಂದ ನಾನು ಪಾರು ಮಾಡು ಅಂತ ಪ್ರಾರ್ಥನೆಯನ್ನ ಮಾಡಬೇಕು. ಈ ರೀತಿಯಾಗಿ ಯಾರು ಈ ಲವಣ ಪರ್ವತವನ್ನು ದಾನ ಕೊಡ್ತಾರೋ, ಅನೇನ ವಿಧಿನಾಯಸ್ತು ದದ್ಯಾತ್ ಲವಣ ಪರ್ವತ, ಅಂದ್ರೆ ಉಪ್ಪಿನ ಪರ್ವತವನ್ನು ದಾನ ಕೊಡೋದ್ರಿಂದ ಉಮಾಲೋಕೆ ವಸೇತ್ ಕಲ್ಪಂ ತಥೋ ಯಾತಿ ಪರಾಂಗತಿ, ಉಮಾಪತಿಯ ಲೋಕವನ್ನ ಅವರು ಕುರಿತು ಹೋಗ್ತಾ ಇದ್ದಾರಪ್ಪ ಕಲ್ಪ ಪರ್ಯಂತರವಾಗಿ ಅಂತ ಶಾಸ್ತ್ರದಲ್ಲಿ ಹೇಳಿದರು. ದಾನ ಯಾವತ್ತು ಕೊಡಬೇಕು ಅಂತ ನಾವು ಹಿಂದಿನ ದಿವಸ ತಿಳ್ಕೊಂಡಿದ್ದೀವಿ. ಒಳ್ಳೆಯ ಪರ್ವಕಾಲಗಳಲ್ಲಿ ದಾನವನ್ನಾಗಿ ಕೊಡಬೇಕು. ಇನ್ನು ಎರಡನೇ ದಾನ ಹೇಳ್ತಾರೆ, ಗುಡ ಅಂದ್ರೆ ಬೆಲ್ಲ, ಬೆಲ್ಲವನ್ನ ಕೊಡುವಂಥದ್ದು. ಅತಃ ಪರಂ ಪರವಕ್ಷಾಮಿ ಗುಡ ಪರ್ವತ ಉತ್ತಮಂ. ಗುಡ ಅಂದ್ರೆ ಬೆಲ್ಲ, ಬೆಲ್ಲವನ್ನ ದಾನವನ್ನಾಗಿ ಕೊಡಬೇಕಪ್ಪ. ಅದರದ್ದು ಬಗ್ಗೆ ಹೇಳಿ, ಅದರಿಂದ ಏನಾಗತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ಸ್ವರ್ಗಮಾಪ್ನೋತಿ ಸುರಪೂಜಿತಃ, ಸ್ವರ್ಗವನ್ನ ಪಡಿತಾನೆ, ಜೊತೆಗೆ ದೇವತೆಗಳಿಂದ ವಿಶೇಷ ಆಶೀರ್ವಾದವನ್ನು ಪಡಿತಾನೆ ಜ್ಞಾನಪ್ಪ. ಉತ್ತಮವಾದ ದಾನ 10 ಭಾರಗಳ ಪರ್ಯಂತರವಾಗಿ, ಅಂದ್ರೆ ಭಾರ ಅಂದ್ರೆ ಗೊತ್ತಾಗೋದಿಲ್ಲ, 2000 ಫಲಗಳ ತೂಕಕ್ಕೆ ಒಂದು ಭಾರ ಅಂತ ಕರೀತಾರೆ. ಫಲ ಅಂದ್ರೆ ಸುಮಾರು 3 ತೊಲೆಗಳ ತೂಕ. ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ, ಒಂದು ಫಲ ಅಂದ್ರೆ 3 ತೊಲೆ, ಅಂಥದ್ದು 10, 2000 ಫಲಗಳ ತೂಕಕ್ಕೆ ಒಂದು ಭಾರ ಅಂತ ಕರೀತಾರೆ. ಅಂತಹ ಭಾರತ ಪರ್ವತವನ್ನ, ಅಂದ್ರೆ ಗುಡ ಪರ್ವತವನ್ನ ದಾನ ಮಾಡಿದ್ರೆ ಅದು ಉತ್ತಮ. 5 ಭಾರ ಆದ್ರೆ ಮಧ್ಯಮ, 3 ಆದ್ರೆ ಅಧಮ ಅಥವಾ ಕನಿಷ್ಠ ಅಂತ ಹೇಳ್ತಾರೆ. ಕನಿಷ್ಠ ಪಕ್ಷ ಅಷ್ಟೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ರಿ ನಮಗೆ ಅಂತ ಅನ್ನೋಂಥವ್ರು ಅರ್ಧ ಫಲದಿಂದಾದರೂ ದಾನವನ್ನಾಗಿ ಕೊಡಬೇಕಪ್ಪ ಅಂತ ಹೇಳ್ತಾರೆ. ಅದರಲ್ಲೂ ದಾನ ಮಾಡಬೇಕಾದ್ರೆ, ಅಂದ್ರೆ ಈ ಬೆಲ್ಲದ ದಾನ ಮಾಡಬೇಕಾದ್ರೆ ಹಿಂದೆಲ್ಲ ನಾವು ಹೇಳಿದ್ದೀವಿ, ಆ ರೀತಿಯಾಗಿ ಎಲ್ಲ ದೇವತೆಗಳನ್ನು ಆವಾಹನೆ ಮಾಡಬೇಕು, ದೇವತೆಗಳಿಗೆ ವಿಶೇಷವಾಗಿ ಆಹುತಿಯನ್ನು ನೀಡಬೇಕು, ಜೊತೆಗೆ ಜ್ಞಾನಿಗಳನ್ನ ಕರೆಸಿ ಅನ್ನದಾನವನ್ನ ಮಾಡಬೇಕು. ರಾತ್ರಿ ಕಾಲದಲ್ಲಿ ನಾನು ಹಿಂದಿನ ದಿವಸ ಹೇಳಿದ ಹಾಗೆ ರಾತ್ರಿ ಕಾಲದಲ್ಲಿ ಜಾಗರಣೆಯನ್ನ ಮಾಡಬೇಕು, ಅತ್ಯಂತ ಅವಶ್ಯಕವಾಗಿರುವಂಥದ್ದು ಅಂತ ಹೇಳ್ತಾರೆ. ಅದರಲ್ಲೂ ಯಥಾ ದೇವೇಶು ವಿಶ್ವಾತ್ಮ ಪ್ರವರೋಯಂ ಜನಾರ್ದನಃ ಸಾಮವೇದಸ್ತು ವೇದಾನಾಂ ಮಹಾದೇವಸ್ತು ಯೋಗಿನಾಂ ಪ್ರಣವಃ ಸರ್ವಮಂತ್ರಾಣಾಂ ನಾರೀಣಾಂ ಪಾರ್ವತೀ ಯಥಾ ತಥಾ ರಸಾಣಾಂ ಪ್ರವರಃ ಸದ್ಯೋ ವೈ ಇಕ್ಷುರಸೋ ಮತಃ.
ನೋಡಿ, ಬೆಲ್ಲದ ಒಂದು ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ದೇವತೆಗಳಲ್ಲಿ ಸರ್ವೋತ್ತಮನಾಗಿರುವಂತಹ ದೇವತೆ ಅದು ಜನಾರ್ದನ. ವೇದಗಳಲ್ಲಿ ಸಾಮವೇದ, ಕೃಷ್ಣ ಪರಮಾತ್ಮ ಸಹಿತ ಹೇಳಿದ್ದಾನೆ. ಗೀತೆಯಲ್ಲಿ ನಾವು 10ನೇ ಅಧ್ಯಾಯದಲ್ಲಿ ವಿಭೂತಿ ರೂಪವನ್ನು ನೋಡಬೇಕಾದ್ರೆ ಭಗವಂತನ ಮಾತು, ವೇದಾನಾಂ ಸಾಮವೇದೋಸ್ಮಿ. ಬಹಳ ಭಗವಂತನ ವಿಶೇಷ ಸನ್ನಿಧಾನ ಸಾಮವೇದದಲ್ಲಿ. ಅದಕ್ಕೆ ಸಾಮಗಾನ ಪ್ರಿಯ ಅಂತ ಕರೀತಾರೆ ಭಗವಂತನನ್ನು. ಬಹಳ ಸಂತೋಷ ಭಗವಂತನಿಗೆ. ಅದನ್ನಿಲ್ಲಿ ಮತ್ಸ್ಯಪುರಾಣ ಸಹಿತ ಅದನ್ನು ಹೇಳ್ತಾ ಇದೆ. ಇನ್ನು ನಾರಿಯರಲ್ಲಿ ಅದಕ್ಕೆ ಗೌರಿ ಹರ ಪೂಜಾ ಅಂತ ಮಾಡಿಸ್ತಾರೆ ವಿವಾಹದಲ್ಲಿ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಗೌರಿ ಪೂಜಾ ಅಂತಂತಾರೆ. ಅಲ್ಲ, ಗೌರಿ ಹರ ಪೂಜಾ ಅದನ್ನಿಲ್ಲಿ ತಿಳಿಸ್ತಾರೆ. ಒಳ್ಳೆಯ ಪಾತಿವ್ರತ್ಯ ನಿಮಗೆ ಬರಬೇಕು ಅಂದ್ರೆ ಪಾರ್ವತಿ ಅನುಗ್ರಹ ಆಗಬೇಕು. ನಾರಿಯರಲ್ಲಿ ಪಾರ್ವತಿ ಅತ್ಯಂತ ಶ್ರೇಷ್ಠರಾಗಿರುವಂಥವಳು. ಹಾಗೆ ರಸಗಳಲ್ಲಿ ಕಬ್ಬಿನ ರಸ, ಅದರಿಂದ ಉತ್ಪತ್ತಿಯಾಗಿರುವಂಥದ್ದು ಇಕ್ಷು ರಸ, ಅದು ಬೆಲ್ಲ. ಆ ಬೆಲ್ಲದ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಅಷ್ಟು ಎಷ್ಟೇ ನೀವು ಅಡಿಗೆ ಮಾಡಿರ್ಲಿ, ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿರ್ಲಿ, ಏನ್ ಅಡಿಗೆ ಮಾಡಿದ್ರು, ಅನ್ನ ಸಾರು ಚಟ್ನಿ ಪಲ್ಯ ಬೇಕಾದಷ್ಟು ಮಾಡಿದ್ರು ಯಾರೂ ಹೇಳೋದಿಲ್ಲ. ಅದೆಲ್ಲರೂ ಮಾಡಿರ್ತಾರಂತ ಎಲ್ರಿಗೂ ಗೊತ್ತು. ಮತ್ ಏನ್ ಮಾಡಿದ್ರು, ಅಡಿಗೆ ಏನ್ ಮಾಡಿದ್ರು? ಇಲ್ಲ, ಒಳ್ಳೆಯ ಭಕ್ಷ್ಯವನ್ನ ಮಾಡಿಸಿದ್ರು. ಏನ್ ಭಕ್ಷ್ಯ ಮಾಡಿಸಿದ್ರು? ಹೋಳಿಗೆಯನ್ನ ಮಾಡಿಸಿದ್ರು. ಹೋಳಿಗೆ ಎದ್ರಿಂದ ತಯಾರಾಗ್ತದೆ? ಬೆಲ್ಲದಿಂದ ತಯಾರಾಗ್ತದೆ. ಅಷ್ಟು ಅತ್ಯಂತ ಅವಶ್ಯಕ, ರಸಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ರಸ ಅದು ಬೆಲ್ಲದ್ದು. ಆ ಬೆಲ್ಲದ ಮಹಿಮೆಯನ್ನ ಹೇಳ್ತಾರೆ. ಹಾಗಾಗಿ ಎಷ್ಟೇ ನೀವು ಮಾಡಿದ್ರು ಆ ಹೋಳಿಗೆಯನ್ನು ಮಾಡ್ಲಿಲ್ಲ ಅಂದ್ರೆ ಅದು ಕ್ರಮ ಅಲ್ಲ. ಹೋಳಿಗೆಯನ್ನು ಮಾಡಬೇಕು, ಆ ಹೋಳಿಗೆಯನ್ನು ನೈವೇದ್ಯ ಮಾಡ್ತಾರೆ, ಅದರ ಮಹಿಮೆಯನ್ನು ತಿಳಿಸ್ತಾರೆ. ಅಂತಹದ್ದು ರಸಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ರಸ ಅಂತ ಪ್ರಖ್ಯಾತವಾಗಿರುವಂಥದ್ದು. ಮಮ ತಸ್ಮಾತ್ ಪರಾಂ ಲಕ್ಷ್ಮೀಂ ಗುಡಪರ್ವತ ದೇಹಿ ವೈ. ಅಂತಹ ಗುಡಪರ್ವತವನ್ನ ತಯಾರು ಮಾಡಿದ್ದೀವಿ. ಇಲ್ಲಿ ನಿನ್ನ ಸನ್ನಿಧಾನ ಇರ್ತದೆ, ರುದ್ರದೇವರ ಪಾರ್ವತೀ ದೇವಿಯ ಸನ್ನಿಧಾನ. ಒಳ್ಳೆಯ ಸಂಪತ್ತನ್ನ, ಒಳ್ಳೆಯ ಕಾಂತಿಯನ್ನ, ಸೌಭಾಗ್ಯವನ್ನ ನೀಡುವಂಥದ್ದು. ಎಷ್ಟೆಲ್ಲ ಹೇಳಿದೆ ನೋಡಿ. ಈ ರೀತಿಯಾಗಿ ಗುಡಪರ್ವತವನ್ನು ದಾನ ಮಾಡೋದ್ರಿಂದ ಒಳ್ಳೆಯ ಲೋಕವನ್ನು ಪಡಿತಾ ಇದ್ದಾನಪ್ಪ. ಕೊನೆಗೆ 100 ಕಲ್ಪದ ಪರ್ಯಂತರವಾಗಿ ತತಃ ಕಲ್ಪ ಶತಾಂತೆ ತು ಸಪ್ತದ್ವೀಪಾಧಿಪೋ ಭವೇತ್. ಅಂದ್ರೆ 7 ದ್ವೀಪಗಳಿಗೆ ಅಧಿಪತಿಯಾಗ್ತಾನಂತೆ. ಜೊತೆಗೆ ಆಯುರಾರೋಗ್ಯ ಸಂಪನ್ನ, ಒಳ್ಳೆಯ ಆಯುಷ್ಯ ಆರೋಗ್ಯ ಎಲ್ಲವೂ ಅವನಿಗೆ ದೊರೀತಾ ಇದೆ. ಶತ್ರುಗಳಿಂದ ಅಜೇಯನಾಗಿರ್ತಾನೆ. ಅದು ಗುಡಪರ್ವತದ ದಾನದಿಂದ ಬರುವಂತಹ ಫಲ ಅಂತ ಹೇಳ್ತಾರೆ. ಇನ್ನೂ ಹಲವಾರು ಇದೆ, ಅದನ್ನು ನಾಳಿನ ದಿವಸ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ.